ತೊಲಗಲಿ ತೊಲಗಲಿ ಸೇವಾ ಭದ್ರತೆ, ಸೇವಾ ಭದ್ರತೆ, ಸೇವಾ ಭದ್ರತೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ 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 ತೊಲಗಲಿ. ಸಮಾನ ಕೆಲಸಕ್ಕೆ ಸಮಾನ ಕೆಲಸಕ್ಕೆ ಸಮಾನ ಕೆಲಸಕ್ಕೆ ಬೇಕು.
ಬಿಬಿಎಂಪಿ ಶಾಲಾ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಶೈಕ್ಷಣಿಕ ವ್ಯವಸ್ಥೆಗೆ ಬೆನ್ನ ಬೆನ್ನೆಲುಬಾಗಿರ್ತಕ್ಕಂಥ ಶಿಕ್ಷಕ ಉಪನ್ಯಾಸಕರನ್ನ ಸರ್ಕಾರದಿಂದ ತೆಗೆದುಕೋಬೇಕು ಅಂತೇಳಿ ನಿರ್ಧಾರ ಮಾಡಲಾಗಿದೆ. ನಾವು ಹದಿನಾರು ಹದಿನೇಳು ವರ್ಷಗಳಿಂದ ಸುಮಾರು ಎರಡ್ ಸಾವಿರದ ಏಳರಿಂದ ಇಲ್ಲಿವರೆಗೆ ಕಾರ್ಯನಿರ್ವಹಿಸ್ತಾ ಬಂದಿದ್ದೀವಿ. ಮುಖ್ಯವಾಗಿ ಈ ರೀತಿ ತೆಗೆದು ನಿರ್ಧಾರ ತೆಗೆದುಕೊಳ್ಳೋದ್ರಿಂದ ಎಲ್ಲ ಶಿಕ್ಷಕರಿಗೆ ಅನ್ಯಾಯ ಆಗುತ್ತೆ. ಜೊತೆಗೆ ನಮ್ಮ ಆಯುಕ್ತರು ಸಾಹೇಬ್ರು ಹೇಳಿದ್ದಾರೆ ಅಂದ್ರೆ ಶೇಕಡ ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ಸರ್ಕಾರಿ ಶಿಕ್ಷಕರನ್ನ ಒಳಗಡೆ ತೆಗೆದುಕೊಂಡು ನೇಮಕಾತಿ ಮಾಡ್ಕೋತೀವಿ ಅಂತೇಳಿ ಹೇಳಿದ್ದಾರೆ. ಅದರಿಂದ ಏನಾಗುತ್ತೆ ಅಂದ್ರೆ ಪರ್ಮನೆಂಟ್ ಶಿಕ್ಷಕರು ಬರೋದ್ರಿಂದ ನಮಗೆ ನಾವು ಅವ್ರಿಗೆ ಜಾಗವನ್ನ ತೆರವು ಮಾಡ್ಕೊಡ್ಬೇಕಾಗಿ ಬರುತ್ತೆ. ಜೊತೆಗೆ ಮುಖ್ಯವಾಗಿ ಮತ್ತೆ ಇವ್ರೇನ್ ಮಾಡ್ತಾರೆ, ಎಸ್ ಡಿ ಎಂ ಸಿ ಮುಖಾಂತರ ನಮ್ಮ ಶಿಕ್ಷಕರನ್ನ ಯಾವುದೇ ಕಾರಣಕ್ಕೆ ತೆಗೆಯೋದಿಲ್ಲ, ಎಸ್ ಡಿ ಎಂ ಸಿ ಮುಖಾಂತರ ತೆಗೆದುಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ವ್ಯವಸ್ಥೆಯಿಂದ ಎಸ್ ಡಿ ಎಂ ಸಿಲಿ ತೆಗೆದುಕೊಳ್ಳೋದ್ರ ಮುಖಾಂತರ ನಮ್ಮನ್ನ ಯಾರೇ ಗೆಸ್ಟ್ ಟೀಚರ್ ಆಗಿ ಕಾಣ್ತಾರೆ. ಅವಾಗ ಗೆಸ್ಟ್ ಟೀಚರ್ ಕೊಡ್ತಕ್ಕಂಥ ಸಂಬಳ ಎಂಟು ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗಿದೆ. ನಾವೀಗ ಆಲ್ರೆಡಿ ಹದಿನೆಂಟು ಸಾವಿರದಿಂದ ಇಪ್ಪತ್ತೈದು ಸಾವಿರ ಸಂಬಳ ತೆಗೆದುಕೊಳ್ತಾ ಇದೀವಿ. ಇಂಥ ಮಹಾನಗರ ಪಾಲಿಕೆ ಅಂತ ಕಡಿಮೆ ಸಂಬಳ ತೆಗೆದುಕೊಂಡು ನಾವು ಜೀವನ ನಡೆಸೋದು ತುಂಬಾ ಕಷ್ಟ ಆಗ್ತಾ ಇದೆ. ಜೊತೆಗೆ ಗೆಸ್ಟ್ ಟೀಚರ್ ಏನ್ ಮಾಡ್ತಾರೆ ಅಂದ್ರೆ ವಾರದಲ್ಲಿ ಎಂಟರಿಂದ ಹನ್ನೆರಡು ಪೀರಿಯಡ್ ಅಷ್ಟೇ ಇರುತ್ತದೆ. ನಮ್ಗೆ ಪ್ರತಿನಿತ್ಯ ಏಳು ಪೀರಿಯಡ್ ಕ್ಲಾಸ್ ಇರುತ್ತೆ. ನಾವು ಬೆಳಿಗ್ಗೆ ಆರೂವರೆಗೆ ಹೋದ್ರೆ, ಸಾರಿ ಎಂಟೂವರೆಗೆ ಹೋದ್ರೆ ಸಂಜೆ ಆರೂವರೆ ತನಕ ಕಾರ್ಯನಿರ್ವಹಿಸ್ತೀವಿ. ಆದ್ರೆ ಗೆಸ್ಟ್ ಲೆಕ್ಚರ್ಗಳು ಕೇವಲ ಅವ್ರಿಗೆ ವಾರದಲ್ಲಿ ಎಂಟರಿಂದ ಹನ್ನೆರಡು ಪೀರಿಯಡ್ ಇರೋದ್ರಿಂದ ಇಲ್ಲ ಶಾಲೆ ಮುಂಚಿತವಾಗಿ ಇಲ್ಲ ಶಾಲೆ ಕೊನೆಯಲ್ಲಿ ಬಂದು ಅವ್ರೇನ್ ಮಾಡ್ತಾರೆ ಕಾರ್ಯನಿರ್ವಹಿಸಿ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಅವ್ರಿಗೆ ಯಾವುದೇ ಸಮಸ್ಯೆ ಆಗಲ್ಲ. ನಾವಿಂತ ಕಡಿಮೆ ವೇತನ ತಗೊಂಡು ಇಲ್ಲಿ ನಾವು ಜೀವನವನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ನಮ್ಮ ಮುಖ್ಯ ಉದ್ದೇಶ ಅಷ್ಟೇನೆ, ಬಿಬಿಎಂಪಿ ನಲ್ಲಿ ಹೊಲಿಗೆ ಶಿಕ್ಷಕರಿಗೆ ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಆಲ್ರೆಡಿ ಕೊಡ್ತಾ ಇದ್ದಾರೆ. ಜೊತೆಗೆ ಪೌರ ಕಾರ್ಮಿಕರಿಗೆ ಬಿಬಿಎಂಪಿ ಇಂದ ನೇತರ ನೇರವಾಗಿ ವೇತನವನ್ನು ಕೊಡ್ತಾ ಇದ್ದಾರೆ. ಈ ಎರಡು ಕೊಡ್ತಾ ಇದ್ದಾಗ ನಮ್ಗೆ ಯಾಕೆ ಆಗಲ್ದು? ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ಕೊನೆ ಕೌನ್ಸಿಲ್ ಸಭೆಯಲ್ಲಿ ನಮ್ಗೆ ಏನು ಸಮಾನ ಕೆಲಸ ಸಮಾನ ವೇತನ ಕೊಡಬಹುದು ಅಂತೇಳಿ ಅವಕಾಶ ಇದ್ರೆ ಕಲ್ಪಿಸ್ಕೊಡಿ ಅಂತೇಳಿ ಕೌನ್ಸಿಲ್ ಸಭೆಯಲ್ಲಿ ಆಲ್ರೆಡಿ ಆದೇಶ ಆಗಿದೆ. ಆ ಆದೇಶವನ್ನ ಮಾಡೋದ್ರ ಮುಖಾಂತರ ದಯಮಾಡಿ ನಮ್ಮ ಹದಿನೇಳು ಹದಿನೇಳು ಹದಿನೆಂಟು ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸುಮಾರು ಏಳ್ನೂರ ಎಪ್ಪತ್ತೆರಡು ಶಿಕ್ಷಕರಿಗೆ ಜೀವನಕ್ಕೆ ಆಧಾರ ಆಗ್ಬೇಕು ಅಂತೇಳಿ ಸರ್ಕಾರಕ್ಕೆ, ನಮ್ಮ ಬಿಬಿಎಂಪಿ ಅಧಿಕಾರಿಗಳಿಗೆ ನಮ್ಮೆಲ್ಲರ ಒಕ್ಕೊರಲ ಮನವಿಯಾಗಿದೆ. ಅಲ್ಲಿವರೆಗೂ ಸಹ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮುಂದುವರಿಸ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ನನ್ನ ಹೆಸರು ಲೋಕೇಶ್ ಎನ್ ಅಂತೇಳಿ, ಹೊರಗುತ್ತಿಗೆ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಸರ್.
ನೇತೃತ್ವದಲ್ಲಿ ನಡೀತಿದೆ.
ಇದು ಶಾಲಾ ಕಾಲೇಜು ವಿದ್ಯಾರ್ಥಿಗಳ, ನಾವೇ ಶಿಕ್ಷಕರ ನೇತೃತ್ವನೇ, ಬೇರೆ ಯಾರ್ದು ಇಲ್ಲ ಸರ್. ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಆ ಸಂಘದ ವತಿಯಿಂದ ನಡೀತಾ ಇದೆ.